ಯಾವ ಮುಖ ಇಟ್ಕೊಂಡು ಓಟ್ ಕೇಳಕ್ಕೆ ಹೋಗ್ತಾರೆ ಜೆಡಿಎಸ್ ನಾಯಕರು? ಜನರ ಮುಂದೆ ಹೋಗಲು ರೇವಣ್ಣನವರಿಗೆ ಮುಖವಿದೆಯೇ ಎಂದು ಪ್ರಶ್ನೆ ಕೇಳಿದ ಎ.ಮಂಜು. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಲೋಕಸಭಾ ಚುನಾವಣೆಯಲ್ಲಿ ಹಾಸನದಲ್ಲಿ ಬಿಜೆಪಿ ಪರವಾಗಿ ಸ್ಪರ್ಧಿಸ್ತಾ ಇರುವಂತ ಎ.ಮಂಜು ಅವರು ರೇವಣ್ಣ ಅವರಿಗೆ ತೀವ್ರ ರೀತಿಯ ವಾಗ್ದಾಳಿಯನ್ನ ನಡೆಸಿದ್ದಾರೆ. ರೇವಣ್ಣ ಅವರಿಗೆ ದೌಲತ್ತು ಎಷ್ಟಿತ್ತು, ಸರ್ಕಾರ ಬಂದು ಎಂಟು ತಿಂಗಳು ಆದ್ರೂ ಜನರ ಮುಂದೆ ಹೋಗಿರ್ಲಿಲ್ಲ. ಈಗ ಮಗಂಗ್ ಓಟ್ ಕೊಡಿ ಅಂತ ಅಂದ್ಬಿಟ್ಟು ಹೋಗ್ತಾರಂತೆ. ಹಾಸನದ ರಾಮನಾಥಪುರದಲ್ಲಿ ಪ್ರವಾಹ ಪರಿಸ್ಥಿತಿ ಬಂದಿತ್ತು. ರಾಮನಗರದಲ್ಲಿ ಸಂತ್ರಸ್ತರನ್ನ ಭೇಟಿ ಮಾಡಕ್ಕೆ ಬಂದಂತ ರೇವಣ್ಣ ಅವರು ನಾಯಿಗೆ ಎಸ್ತಂಗೆ ಬಿಸ್ಕೆಟ್ ಎಸ್ತಿದ್ರು. ಇಡೀ ರಾಜ್ಯ ಇದನ್ನ ವಿರೋಧಿಸಿ ರೇವಣ್ಣ ಅವ್ರನ್ನ ಖಂಡಿಸಿದ್ರು ಕೂಡ ರೇವಣ್ಣ ಜೊತೆಗಿದ್ದಂತ ಇತರ ನಾಯಕರು ನಗ್ತಾ ಅಲ್ಬಿಡ್ತಿದ್ರು. ಅಂತವ್ರು ಈಗ ಅದೇ ಜನಗಳ ಮುಂದೆ ಹೋಗ್ಬಿಟ್ಟು ಓಟ್ ಹಾಕಿ ಅಂತ ಅದ್ ಯಾವ ಮುಖ ಇಟ್ಕೊಂಡು ಹೋಗಿ ಕೇಳ್ತಾರೆ ಅಂತ ಅಂದ್ಬಿಟ್ಟು ಮಾಜಿ ಸಚಿವ ಎ.ಮಂಜು ಅವರು ರೇವಣ್ಣ ಅವ್ರ ವಿರುದ್ಧ ತೀವ್ರ ರೀತಿಯಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ದೇವರು ಅವರೊಬ್ರಿಗೆ ಅಲ್ಲ, ನಮಗೂ ಕೂಡ ಇದ್ದಾರೆ, ಒಳ್ಳೆಯವ್ರನ್ನ ಕೂಡ ಕಾಪಾಡ್ತಾರೆ. ಅವರು ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಸಿದ ತಕ್ಷಣ ದೇವರು ಅವರೊಬ್ರಿಗೆ ಒಲಿಯಲ್ಲ, ಒಳ್ಳೆ ಕಾರ್ಯಗಳು ಯಾರು ಮಾಡ್ತಾರೆ ಅವ್ರಿಗೆ ಒಲಿತಾರೆ. ಈ ಸರಿ ನಮ್ಮ ಪಕ್ಷನೇ ಅಧಿಕಾರಕ್ಕೆ ಬರುತ್ತೆ ಅಂತ ವಿಶ್ವಾಸದಲ್ಲಿ ಎ.ಮಂಜು ಅವರು ಮಾತಾಡಿದ್ದಾರೆ. ಎ.ಮಂಜು ಅವರು ನೆನಪಿಸಿರುವಂತ ಘಟನೆಗೆ ರೇವಣ್ಣ ಅವರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅದನ್ನ ನಾವು ಕಾದ್ ನೋಡ್ಬೇಕಾಗಿದೆ ವೀಕ್ಷಕರೇ. ಮತ್ತಷ್ಟು ಅಪ್ಡೇಟ್ಸ್ ರಾಜಕೀಯದಲ್ಲಿ ಏನಾಗ್ತಿದೆ ನಿಮ್ಗೆ ತಿಳಿಸ್ತಾ ಇರ್ತೀವಿ. ನೋಡ್ತಾ ಇರಿ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಯಾವ ಮುಖ ಇಟ್ಕೊಂಡು ಓಟ್ ಕೇಳಕ್ಕೆ ಹೋಗ್ತಾರೆ ಜೆಡಿಎಸ್ ನಾಯಕರು? ಜನರ ಮುಂದೆ ಹೋಗಲು ರೇವಣ್ಣನವರಿಗೆ ಮುಖವಿದೆಯೇ ಎಂದು ಪ್ರಶ್ನೆ ಕೇಳಿದ ಎ.ಮಂಜು.